ಸರ್, ಈಗಾಗಲೇ ನಾನು DCC ಬ್ಯಾಂಕಿನಲ್ಲಿ ಗೆದ್ದ ನಂತರ ರಾಮದುರ್ಗ ತಾಲೂಕಿನ ಆಶೀರ್ವಾದ ಮಾಡಿರ್ತಕ್ಕಂಥ ಎಲ್ಲ ಮತದಾರರಿಗೂ ಅಭಿನಂದನೆಯನ್ನು ಸಲ್ಲಿಸಿದ್ದೀನಿ. ಜೊತೆಗೆ ಅವರ ಆಶೀರ್ವಾದದಿಂದ ಗೆದ್ದಿದ್ದೀನಿ. ಅದಲ್ಲದೆ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅಶೋಕ್ ಪಟ್ಟಣರವರು ಮತ್ತು ಮಹದೇವಪ್ಪಣ್ಣ ಯಾದವ್ರವರು, ಅವರಿಬ್ಬರ ಆಶೀರ್ವಾದ ನನ್ನ ಮೇಲೆ ಇರೋದ್ರಿಂದ ಜಯಭೇರಿ ಬಾರಿಸಿದ್ದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಒಂದು ಕಡೆ ಅವ್ರು ಹೇಳ್ತಾರೆ ನಾವು ತಾಲೂಕನ್ನು ಉಳಿಸ್ಕೊಂಡ್ವಿ ಅಂತ, ಮತ್ತೊಂದು ಕಡೆ ನೀವು ಹೇಳ್ತೀರಿ ಏನಂತಂದರೆ ಅವರು ಸಚಿವರಾಗಲಿ ಅಂತ. ಪಕ್ಷ ಬೇರೆ ಆದರೂ ಯಾವ ರೀತಿಯಾಗಿ ಸೌಹಾರ್ದ ನಡೀತಾ ಇದೆ ಅಂತ?
ಸರ್, ಇದರೊಳಗೆ ಸೌಹಾರ್ದತೆ ಮಾತಂತ ಬರೋದಿಲ್ಲ. ಇವತ್ತು ಅವತ್ತಿನ ಗಣ ಸರ್ಕಾರದಲ್ಲಿರ್ತಕ್ಕಂಥ ಒಬ್ಬ ಮಂತ್ರಿಗಳಾಗಿರ್ತಕ್ಕಂಥವ್ರು ಇವತ್ತಿನ ದಿವಸ ಅವರಿಲ್ಲ, ದಿವಂಗತರಾಗಿದ್ದರು. RS ಪಾಟೀಲ್ರ ನಂತರ ಕರ್ನಾಟಕಕ್ಕೆ ಅದು ರಾಮದುರ್ಗ ತಾಲೂಕಿನೊಳಗೆ ಯಾರೂ ಮಂತ್ರಿ ಆಗಿಲ್ಲ. ನನ್ನ ವೈಯಕ್ತಿಕ ವಿಚಾರಗಳನ್ನು ಸ್ಪಷ್ಟಪಡಿಸಿದ್ದೀನಿ ಕರ್ನಾಟಕ ರಾಜ್ಯೋತ್ಸವದ ಮುಖಾಂತರವಾಗಿ. ಇದರಲ್ಲಿ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಒಬ್ಬರು ಕ್ಷೇತ್ರದ ಶಾಸಕರದಾರಂದ್ರೆ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು. ಜೊತೆಗೆ ನಂಜುಂಡಪ್ಪ ಆಯೋಗದ ವರದಿಯೊಳಗೆ ಹಿಂದುಳಿದ ತಾಲೂಕು ಅಂತ ಘೋಷಣೆ ಆದರೂ ಸಹಿತ ಹಿಂದುಳಿದ ತಾಲೂಕು ಹಿಂದುಳಿದಾಗೆ ಉಳಿದ. ಅದಕ್ಕೆ ಮಂತ್ರಿಗಿರಿ ಸಿಕ್ತು ಅಂತಂದ್ರೆ ಇದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಮತ್ತು ಇವತ್ತಿನ ದಿವಸ ಕ್ಯಾಬಿನೆಟ್ದೊಳಗೆ ಎಲ್ಲ ಕ್ಯಾಬಿನೆಟ್ದೊಳಗೆ ಬೇಕಾದ ಅಭಿವೃದ್ಧಿಗಳ ಪರ್ವವನ್ನು ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಒಬ್ಬರು ಶಾಸಕರಾಗಿರ್ತಕ್ಕ ಮಾತ್ರಕ್ಕೆ ಶಾಸಕರಾದ ಅಷ್ಟಕ್ಕೆ ಇದನ್ನು ಅಭಿವೃದ್ಧಿಗೊಳಿಸಲಿಕ್ಕೆ ಆಗೋದಿಲ್ಲ. ಶಾಸಕರ ಅನುದಾನ ಕಮ್ಮಿ ಇರತಕ್ಕಂಥದ್ದು, ಜೊತೆಗೆ ಮಂತ್ರಿ ಆದ್ರೆ ಹೆಚ್ಚಿನ ಅನುದಾನ ತರಲಿಕ್ಕೆ ಸಾಧ್ಯ ಆಗ್ತದಂತ ನಾನು ವೈಯಕ್ತಿಕ ಕಲ್ಪನೆ ಹೇಳಿ ಹೊರತಾಗಿ ಇದರ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಅದು ಯಾವುದಕ್ಕೂ ಅನ್ವಯಿಸೋದಿಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸರ್, ಜೊತೆಗೆ ಈಗ DCC bank ಚುನಾವಣೆ ಮುಗಿತು, ತಾವು ಕೂಡ ಡೈರೆಕ್ಟರ್ ಆಗಿ ಆಯ್ಕೆಯಾಗಿರುವಂಥದ್ದು, ಇನ್ನು ಅಧ್ಯಕ್ಷ ಉಪಾಧ್ಯಕ್ಷ ಬಾಕಿ ಇರುವಂಥದ್ದು. ಈಗಾಗಲೇ ಅವರು ಬೆಂಬಲ ಅಂದರೆ ನಮ್ಮ ಮೆಜಾರಿಟಿ ಇದೆ ಅಂತ ಹೇಳ್ತಾರೆ, ಏನಾದರೂ ಬದಲಾವಣೆ ಆಗಬಹುದಾ ಅಂತ ಅಧ್ಯಕ್ಷ ಉಪಾಧ್ಯಕ್ಷ?
ಸರ್, ನಾನು ಚುನಾವಣೆಯಲ್ಲಿ ಗೆದ್ದ ನಂತರ ಇವತ್ತಿನವರೆಗೆ ಯಾವುದೇ ನಿರೀಕ್ಷೆಯನ್ನು ಮಾಡಿಲ್ಲ. ಮತ್ತು ಇವತ್ತಿನ ದಿವಸ ಎಲ್ಲ ಹಿರಿಯರು, ಯಾಕಂದರೆ ಬಹಳ ಜನ ಹಿರಿಯರಿದ್ದಾರೆ. ಯಾಕಂದರೆ 4 ಸಾರಿ 5 ಸಾರಿ 6 ಸಾರಿ ಬಂದಿರತಕ್ಕಂಥ ಹಿರಿಯರಿದ್ದಾರೆ. ಅವರ ಅನುಭವದ ಆಧಾರದ ಮೇಲೆ ಯಾರು ಅಧ್ಯಕ್ಷ ಆಗ್ತಾರೆ ಅಂತ ನಾನು ಹೇಳಲಿಕ್ಕಾಗೋದಿಲ್ಲ. ಅವರ ಅನುಭವದ ಆಧಾರದ ಮೇಲೆ ಅವರು ಅಧ್ಯಕ್ಷರಾಗ್ತಾರೆ. ಅವ್ರ ಜೊತೆಗೆ ರಾಮದುರ್ಗದ ಸರ್ವಾಂಗೀಣ ಅಭಿವೃದ್ಧಿಗೆ ಮತ್ತು DCC ಬ್ಯಾಂಕಿನ ರೈತರ, ಯಾಕಂದರೆ ರೈತರ ಬದುಕನ್ನು ಹಸನ್ಮುಖ್ಯವಾಗಿರ್ತಕ್ಕಂಥದ್ದು, 0% ಬಡ್ಡಿ ದರದೊಳಗೆ ಸಾಲ ಸೌಲಭ್ಯವನ್ನು ಕೊಡ್ತಿರ್ತಕ್ಕಂಥದ್ದು. ಜೊತೆಗೆ ಇದು ಬೇರೆ ಸಾರ್ವಜನಿಕ ವಲಯದೊಳಗೆ ಬೇರೆ ಇದನ್ನು ಮಾಡೋಕ್ಕಾಗೋದಿಲ್ಲ. ಇದು ರೈತರಿಗೆ ಆಗಿರ್ತಕ್ಕಂಥ ಒಂದು ಬ್ಯಾಂಕು, ರೈತರಿಗೆ ಒಂದು ಏಳಿಗೆಯಾಗಿ ಬಂದಿರತಕ್ಕಂಥ ಒಂದು PKPS, ಎಲ್ಲ PKPS ಮತದಾರ ಹಾಕಿರ್ತಕ್ಕಂಥ ಮತದಾರ ಇರ್ಬೋದು, ಹಾಕದೇ ಇರ್ತಕ್ಕಂಥ ಮತದಾರ ಇರ್ಬೋದು, ಅವರೆಲ್ಲ ಒಗ್ಗೂಡಿಸಿ ರಾಮದುರ್ಗದ ಅಭಿವೃದ್ಧಿ ಪರ್ವದ ಜೊತೆ ಒಯ್ಯಲಿಕ್ಕೆ ನಾನು ವಿಚಾರ ಮಾಡ್ತೀನಿ. ಆದರೆ ಅಧ್ಯಕ್ಷರನ್ನು ಯಾರಾಗಬೇಕು ಏನಾಗಬೇಕು ಅಂತ ಹೇಸಿಂದ ನಾನು ಇವತ್ತು ಪ್ರಥಮವಾಗಿ ಆಯ್ಕೆ ಆಗಿದ್ದೀನಿ. ಅದನ್ನು ನನ್ನ ಕೇಳೋರ ಬದಲಿ ಅದನ್ನು ಹಿರಿಯ ನಾಯಕರು ಸಾಕಷ್ಟು ಜನ ಇದ್ದಾರೆ, ಅವ್ರನ್ನ ಕೇಳಿದರೆ ಯೋಗ್ಯ ಆಗ್ತದಂತ ನಾನು ಬಯಸ್ತಾ ಇದ್ದೀನಿ.
ಸರ್, ಈಗ ಮಲ್ಲಣ್ಣ ಯಾದವಾಡ ಅವರು ಸಾಕಷ್ಟು ಜನ ಪಕ್ಷ ಭೇದವನ್ನು ಮರೆತು ಸಾಕಷ್ಟು ಜನರು ಕೂಡ ತಮ್ಮ ಬೆಂಬಲ ಪಡಿಸಿರುವಂಥದ್ದು, ಏನು ಹೇಳ್ತೀರಿ ನಿಮ್ಮ ಬೆಂಬಲ ಪಡಿಸಂಥವ್ರಿಗೆ?
ಸರ್, ಈಗಾಗಲೇ ನಾನು ಪ್ರಥಮವಾಗಿ ನಾಮಿನೇಷನ್ ಕೊಟ್ಟ ನಂತರ ಗೆಲುವಿಗೆ 100ಕ್ಕೆ 100ರಷ್ಟು ಶತಸಿದ್ಧ ಅನ್ನುವಂಥ ಮಾತನ್ನು ಹೇಳಿದ್ದೀನಿ, ಗೆದ್ದ ನಂತರವೂ ಹೇಳಿದ್ದೀನಿ. ಆದರೆ ಇವತ್ತಿನ ದಿವಸ ಹಲವಾರು ಶಕ್ತಿಗಳ ಇದ್ರ ಜೊತೆ ಕೈ ಜೋಡಿಸಿ ನನ್ನ ಗೆಲುವಿಗೆ ಕಾರಣೀಭೂತರಾಗಿದ್ದರು. ಅದಕ್ಕೆ ವಿಶೇಷವಾಗಿ ಯಾರು ಇವತ್ತಿನ ದಿವಸ ಓಟ್ ಹಾಕದೇ ಇರತಕ್ಕಂಥವ್ರಾಗಿರ್ಬೋದು, ಓಟ್ ಹಾಕಿರ್ತಕ್ಕಂಥವ್ರಾಗಿರ್ಬೋದು, ಅವರೆಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಆ ಸೊಸೈಟಿಗಳಿಗೂ ಸಹಿತ ಒಳ್ಳೆಯ ಚಾರಿತ್ರಿಕವಾಗಿರ್ತಕ್ಕಂಥ ಬದಲಾವಣೆ ಮಾಡೋದ್ರ ಮುಖಾಂತರವಾಗಿ ಜಿಲ್ಲಾ ನಾಯಕರು ಮತ್ತು ರಾಜ್ಯ ನಾಯಕರು ಮತ್ತು ಕ್ಷೇತ್ರದ ಎಲ್ಲ ನಾಯಕರ ಹೆಸರು ತರುವಂಥ ಕೆಲಸನ ಮಾಡ್ತೀನಿ. ಆದರೆ ವೈಯಕ್ತಿಕವಾಗಿ ಇವತ್ತಿನ ದಿವಸ ನಾನು ಯಾವುದನ್ನು ಸಹಿತ ಅವ್ರ ಮೇಲೆ ಇವ್ರ ಮೇಲೆ ಗೋಬಿ ಕೊಂಡಿರಿಸುವಂಥ ಕೆಲಸ ಮಾಡೋದಿಲ್ಲ. ನನಗೆ ಇವತ್ತಿನ ದಿವಸ ಏನಪ್ಪ ಅಂದರೆ ಎಲ್ಲ ನಾಯಕರು ನನ್ನ ಮೇಲೆ ಪ್ರೀತಿ ವಿಶ್ವಾಸವನ್ನು ಹೊಂದಿದ್ದಾರೆ. ಅದಕ್ಕೆ ಜಿಲ್ಲೆಯ ನಾಯಕರಾಗಿರ್ಬೋದು, ರಾಜ್ಯ ನಾಯಕರಾಗಿರ್ಬೋದು, ನನ್ನ ಮೇಲಿರ್ತಕ್ಕಂಥ ಪ್ರೀತಿ ಯಾವತ್ತೂ ಕಮ್ಮಿ ಆಗೋದಿಲ್ಲ. ಯಾಕಂದರೆ ನಾನು ಬೇಕಾದಂಥ ಹೇಳಿಕೆಯನ್ನು ಕೊಟ್ಟಿರ್ಬೋದು, ಆದರೆ ಜಿಲ್ಲಾ ನಾಯಕರು ಮತ್ತು ರಾಜ್ಯ ನಾಯಕರು ನನ್ನ ವೈಯಕ್ತಿಕವಾಗಿ ನಾನು ಮಾಡಿರ್ತಕ್ಕಂಥ ಕೆಲಸ ಕಾರ್ಪಣ್ಯದೊಳಗೆ ಮತ್ತು ಕೈ ಸ್ವಚ್ಛ ಮತ್ತು ಬಾಯಿ ಸ್ವಚ್ಛ ಆಗಿರೋದ್ರಿಂದ ನನಗೆ ಯಾವತ್ತಿದ್ರೂ ಸಹಿತ ಎಲ್ಲರ ಆಶೀರ್ವಾದ ನನ್ನ ಮೇಲೆ ಇರೋದ್ರಿಂದ ನಾನು ಒಳ್ಳೆಯ ರೀತಿಯಾಗಿ ಕೆಲಸ ಮಾಡ್ತೀನಿ. ಜೊತೆಗೆ ತಾಲೂಕಿನ ಮರ್ಯಾದೆ ಮತ್ತು ಮಾನವೀಯತೆಯನ್ನು ತರಲಿಕ್ಕೆ ನಾನೊಬ್ಬ ಕಟಿಬದ್ಧನ ನಿಲ್ತೇನೆ ಅಂತ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಓಕೆ.